ಐಶ್ವರ್ಯವಂತನಿದ್ರೂ ಕೂಡ ಅಹಂಕಾರವಿಲ್ಲ. ಯಾರಿಗೆಲ್ಲ? ದೇವರನ್ನು ನಂಬಿದವರಿಗೆ ಅಂತ ನಾವು ನೋಡಿಕೊಳ್ತೇವೆ. ಆ ಯೋಬನ ಗ್ರಂಥದಲ್ಲಿ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಹೇಳ್ತಾನೆ, ಯೋಬನು ಐಶ್ವರ್ಯವಂತನಾಗಿದ್ದರೂ ದೇವರಿಗೆ ಭಯಪಟ್ಟನು. ಏನ ಏನಾಗಿದ್ನಂತ? ಐಶ್ವರ್ಯವಂತನಾಗಿದ್ನಂತ. ಐಶ್ವರ್ಯವಂತನಂತಂದ್ರೆ ಆತನಿಗೆ ಆಸ್ತಿ ಹಂಗಿತ್ತು, ಆತನಿಗೆ ಎಷ್ಟೋ ಆಸ್ತಿ ಇತ್ತು. ಅಷ್ಟು ಆಸ್ತಿ ಇದ್ದರೂ ಕೂಡ ಯೋಬನು ಐಶ್ವರ್ಯವಂತನಾಗಿದ್ದರೂ ಕೂಡ ದೇವರಿಗೆ ಭಯಪಡ್ತಾ ಇದ್ದನು. ಅಷ್ಟು ಐಶ್ವರ್ಯವಂತನಾಗಿದ್ದರು ಕೂಡ ದೇವರಿಗೆ ಭಯಪಡ್ತಾ ಇದ್ದಂತ. ಹಾಗೆ ನೀತಿವಂತನಾಗಿದ್ದನು, ಮತ್ತೆ ಅದನ್ನು ಕೆಟ್ಟದನ್ನು ದೂರ ಮಾಡಿರ್ತಿದ್ದಂತ ಪ್ರತಿಯೊಬ್ಬ ನೀತಿವಂತನು ಮತ್ತೆ ಕೆಟ್ಟದು, ನೀತಿವಂತನಾಗಿರ್ತದಂತ ಕೆಟ್ಟದನ್ನು ದೂರ ಮಾಡ್ತಾ ಇದ್ದಂತ. ಎಷ್ಟು ಕಂಟ್ರೋಲ್ ಮಾಡ್ಕೊತಿರ್ತಾನಂತ ಕೇಸಿ ನಾನು ನೋಡಿದ್ರೆ, ಅದಕ್ಕೆ ಯೋಬನ ಭಕ್ತಿ ನೀತಿ ನನಗೆ ಇಷ್ಟವಾಯ್ತಂತ ಕೇಸಿ ಅಲ್ಲಿ ದೇವರು ಮೆಚ್ಚಲ್ಪಡ್ತಾ ಇದ್ದಾನೆ. ವಿಶ್ವಾಸ, ವಿಶ್ವಾಸ ಅಂತಂದ್ರೆ ಈಗಿನ ಸಮಯದಲ್ಲಿ ನಾವು ನೋಡಿಕೊಂಡ್ರೆ ವಿಶ್ವಾಸ ಯಾವ ರೀತಿ ಇರುತ್ತಾ? ವಿಶ್ವಾಸ ಅಂದ್ರೆ ಏನಂತ ಕೇಸಿ ನಾವು ನೋಡಿದ್ರೆ, ವಿಶ್ವಾಸ ಅಂತಂದ್ರೆ ಮನುಷ್ಯನಿಗೆ ವಿಶ್ವಾಸ ಯಾವ ರೀತಿ ಇರುತ್ತಾ? ವಿಶ್ವಾಸ ಅಂದ್ರೆ ಏನಂತ ಕೇಸಿ ನಾವು ನೋಡಿದ್ರೆ, ಅದೇ ಯೋಬನು ಎರಡನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನೆ ಏನಂತ ಗೊತ್ತಾ? ಆ ವಿಶ್ವಾಸ ಯಾವ ರೀತಿ ಇರುತ್ತಾ ಗೊತ್ತಾ? ಯೋಬನು ತನ್ನ ಸಂಪತ್ತು ಮತ್ತು ಆರೋಗ್ಯವನ್ನು ಸಂಪತ್ತು ಮತ್ತು ಆರೋಗ್ಯವನ್ನು ಕಳೆದುಕೊಂಡಾಗ, ಆ ಮನುಷ್ಯನು ಕಳೆದುಕೊಂಡಾಗಲೂ ದೇವರಿಂದ ಬಂದಿದ್ದನು. ಯಾವ ಇವೆಲ್ಲ ವ್ಯಾಧಿಯಾಗಲಿ ಏನಾಗಲಿ ಎಲ್ಲಿಂದ ಬಂದಿದ್ದು ಅಂತ? ದೇವರಿಂದ ಬಂದಿದ್ದ. ಮನುಷ್ಯನು ಮನುಷ್ಯನು ಸ್ವೀಕರಿಸಬೇಕು ಎಂದು ನಂಬಿ ದೇವರಿಗೆ ವಿರುದ್ಧವಾಗಿ ಮಾತಾಡಲಿಲ್ಲ. ಅದಕ್ಕೆ ಹೇಳ್ತಿದ್ದಾನೆ ಯೋಬನು ಎರಡನೇ ಅಧ್ಯಾಯ, ಯೋಬನು ತನ್ನ ಸಂಪತ್ತು ಮತ್ತು ಆರೋಗ್ಯವನ್ನು ಕಳೆದುಕೊಂಡಾಗಲೂ ದೇವರಿಂದ ಬಂದಿದ್ದನು ಮನುಷ್ಯನ ಸ್ಥಿರವಾಗಿರಬೇಕು ಎಂದು ನಂಬಿ ದೇವರ ವಿರುದ್ಧವಾಗಿ ಮಾತಾಡಲಿಲ್ಲ ಅಂತಂದ್ರೆ ಯೋಬನಿಗೆ ಏನಾಯ್ತಂತ? ಆಸ್ತಿ ಹೋಯ್ತು, ಅಂತಸ್ತು ಹೋಯ್ತು ಅಂತಂದ್ರು ಕೂಡ ಯೋಬನ ಏನ್ ಮಾಡ್ತಾ ಇದ್ದಂತಂದ್ರೆ, ನಾನು ದೇವರು ಇಂಥ ರೋಗ ಕೊಡ್ತಾನೆ, ಇಂಥ ವ್ಯಾಧಿ ಕೊಟ್ಟಿದ್ದಾನಲ್ಲ ಅಂತ ಕೇಸಿ ಹೇಳಿದಾಗ, ಆ ಯೋಬನು ಆ ವ್ಯಾಧಿ ಆಗಲಿ ಆ ಅಂತಸ್ತಾಗ್ಲಿ ಏನೋ ಕಳೆದಿರ್ತಾವಲ್ಲ, ಆ ಅಂತಸ್ತು ಹೋಗ್ಯಾವಲ್ಲ ಅಂತ ಕೇಸಿ ಆ ಯೋಬನು ಏನ್ ಮಾಡಿಲ್ಲ ಅಂತ ದೇವರ ಮೇಲೆ ಹೊಟ್ಟೆ ಕಿಚ್ಚು ಬೀಳಲ್ಲ ಅಂತ, ದೇವರ ಮೇಲೆ ಕೋಪ ಬೀಳಲ್ಲ ಅಂತ, ವಿರುದ್ಧವಾಗಿ ಏನ್ ದೇವ್ರು ಹಿಂಗ್ ಮಾಡಿಬಿಟ್ಟ ಅಂತ ಕೇಸಿ ಕೇಳಿಲ್ಲ ಅಂತ. ಯಾಕಂತಂದ್ರೆ ಅಷ್ಟು ಏನು ಏನಾಗಿತ್ತು ಅಂತಂದ್ರೆ ವಿಶ್ವಾಸದ ಮೇಲೆ ನಿಂತಿದ್ದಂತ ಪ್ರೀತಿ ಯೋಬನು. ಏನ್ ಹೇಳ್ತದೆ ಅಂತಂದ್ರೆ ಪ್ರೀತಿಯಿಂದ ಆರಾಧನೆ, ಪ್ರೀತಿಯಿಂದ ಆರಾಧನೆ, ಪ್ರೀತಿಯಿಂದ ಆರಾಧನೆ ಯಾಕೆ ಮಾಡ್ಬೇಕು ಅಂತಂದ್ರೆ ಆ ಪ್ರೀತಿ ಅಂತಂತಕ್ಕಂಥದ್ದು, ಆ ಆರಾಧನೆ ಅಂತಕ್ಕಂಥದ್ದು ಯಾವ ರೀತಿ ಇರ್ತಂದ್ರೆ, ಯೋಬನು ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ನೋಡ್ಕೊಂಡ್ರೆ, ಎಲ್ಲವನ್ನು ಕಳೆದುಕೊಂಡಾಗ ಯೋಬನೇನಲ್ಲ, ಯೋಬನಿಗೆ ಎಷ್ಟಿದ್ವು? ಎಷ್ಟೋ ಸಾವಿರ ಒಂಟೆ ಇದ್ವು, ಎಷ್ಟೋ ಸಾವಿರ ಎತ್ತುಗಳಿದ್ವು, ಎಷ್ಟೋ ಸಾವಿರ ಕುರುಗಳಿದ್ವು, ಎಷ್ಟೋ ಅಂತಸ್ತಿತ್ತು. ಆದ್ರೂ ಕೂಡ ಆ ಯೋಬಂತಲ್ಲಿರ್ತಕ್ಕಂಥ ಪ್ರತಿಯೊಂದು ಒಂದರ ಪೆಲ್ಲನಿಗೆ ಎಲ್ಲವಷ್ಟು ಹಾಳಾಗಿ ಹೋದ್ರು ಕೂಡ ಎಲ್ಲವನ್ನು ಏನ್ ಏನಂತ ಹೇಳ್ತಾನೆ ಗೊತ್ತಾ? ಎಲ್ಲವನ್ನು ಕಳೆದುಕೊಂಡಾಗ ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾದಂತ ಕೇಸಿ ಏನ್ ಮಾಡ್ತಾ ಇದ್ದಂತ ಪ್ರೀತಿಯಿಂದ ಆರಾಧನೆ ಮಾಡ್ತಾ ಇದ್ದಂತ ಪ್ರತಿ ಮಕ್ಕಳ. ಇಷ್ಟು ಇಷ್ಟು ಆಸ್ತಿನ ಸಂಪಾದನೆ ಮಾಡಿದ್ದೀನಿ, ಆಳುಗಳಿದಾವ, ಇಷ್ಟೆಲ್ಲ ಇದ್ರು ಕೂಡ ಒಮ್ಮೆಗೆ ದೇವರು ನಾಶ ಮಾಡಿದ ಅಂತ ಕೇಸಿ ದೇವರನ್ನ ವಿರುದ್ಧವಾಗಿ ಮಾತಾಡಲ್ಲ ಪ್ರೀತಿ ಮಕ್ಕಳ. ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಪ್ರೀತಿ ಆರಾಧನೆ ಅಂತ ನೋಡ್ತಾ, ಪ್ರೀತಿಯಿಂದ ಯಾವ ರೀತಿ ಆರಾಧನೆ ಮಾಡಿಕೊಳ್ಳಬೇಕು ಎಂಬುದನ್ನು ನೋಡ್ತಾ ಇದ್ದೀವಿ ಪ್ರೀತಿ ಮಕ್ಕಳ. ಅದೇ ರೀತಿಯಾಗಿ ನಾಲ್ಕನೇದಾಗಿ ಏನ್ ಹೇಳ್ತೈತೆ ಅಂತಂದ್ರೆ ಗೌರವ ವಿನಯ. ಗೌರವ ವಿನಯ ಅಂತಂದ್ರೆ ಗೌರವ ಅಂತಂದ್ರೆ ಏನು, ವಿನಯ ಅಂತಂದ್ರೆ ಏನಂತಂದ್ರೆ ಯೋಬನು ಮೂವತ್ತೆಂಟನೇ ಅಧ್ಯಾಯ ನಲವತ್ತೊಂದನೇ ವಚನದಲ್ಲಿ ದೇವರು ಮಹತ್ಕಾರವಾದ ಸೃಷ್ಟಿ ಮತ್ತು ಜ್ಞಾನದ ಮುಂದೆ ಯೋಬನು ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಯಾಕೆ ಒಪ್ಪಿಕೊಂಡ? ದೇವರ ಮೇಲೆ ಇರತಕ್ಕಂಥ ಗೌರವ. ಯಾರು? ಆ ಭಕ್ತನಾಗಿರ್ತಕ್ಕಂಥ ಯೋಬನಿಗೆ. ಅದು ಅಲ್ಲಿ ಏನಂತ ಸೂಚನೆ ಮಾಡ್ತಂತಂದ್ರೆ ದೇವರ ಮೇಲೆ ಇಟ್ಟಿರತಕ್ಕಂಥ ಗೌರವ ಯಾವ ರೀತಿ ಇರ್ತಂತಂದ್ರೆ ದೇವರ ಮಹತ್ಕಾರವಾದ ಸೃಷ್ಟಿ ಮತ್ತು ಜ್ಞಾನದ ಮುಂದೆ ಯೋಬನು ಅಂದ್ರೆ ಈ ಪ್ರಕೃತಿ ಮುಂದೆ ಯೋಬನು ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ತಾ ಇದ್ದಂತ. ಏನಂತಂದ್ರೆ ಈ ಪ್ರಕೃತಿ ಹೇಳಿದವಲ್ಲವ ಯಾರು ಕಾಣಲ್ಲ ಏನ್ ಮಾಡಲ್ಲ ಅಂತ ಕೇಸಿ ಹೇಳಿದಾಗ ಈ ಪ್ರಕೃತಿ ಮುಂದೆ ನಿಂತ ಕೇಸಿ ತಪ್ಪುಗಳು ಒಪ್ಕೊಂತ ಇದ್ದಾನಂತ. ಯಾಕೆ ತಪ್ಪುಗಳು ಒಪ್ಕೊಂತ ಇದ್ದಾನೆ? ಯಾರು ನೋಡುವಲ್ರಲ್ಲವ, ಯಾಕೆ ನೋಡ್ಲಿದ್ರು ಕೂಡ ಸುಮ್ಮನೆ ಹೋಗ್ಬಿಟ್ರಾಯ್ತು ಅಂತ ಕೇಸ್ಕಂದ್ರೆ ಆತನ ಪ್ರಕೃತಿ ಮುಂದೆ ಏನ್ ಮಾಡ್ತಾನೆ ಅಂತಂದ್ರೆ ದೇವರ ಮೇಲೆ ಇರ್ತಕ್ಕಂಥ ಗೌರವ ಪ್ರಕೃತಿ ಮುಂದೆ ತಪ್ಪುಗಳು ಒಪ್ಕೊಂತ ಇದ್ದಾನಂತ. ಅದಕ್ಕೆ ಹೇಳ್ತಾರೆ ದೇವರಿಗೆ ಸಂಪೂರ್ಣವಾಗಿ ಗೌರವವನ್ನು ನೀಡಿದನಂತ. ಯಾರು? ಯೋಬನು. ಆ ಯೋಬನು ಯಾವ ರೀತಿ ಇರಬೇಕಂತ ಎಂಬುದಾಗಿ ಈ ಮನುಷ್ಯನು ಅಂದ್ರೆ ಆತನ ನೋಡಿಕೆಸಿ ನಾವು ಮನುಷ್ಯರಾಗಿರ್ತಕ್ಕಂಥದ್ದು ಗೌರವ ಕಲಿಬೇಕಂತ, ದೇವರಿಗೆ ಯಾವ ರೀತಿ ನಾವು ಸಮರ್ಪಣೆ ಮಾಡಿಕೊಳ್ಳಬೇಕು. ಐದನೇದಾಗಿ ಪುನರುತ್ಥಾನವು ಅಂತಂದ್ರೆ ಪುನರುತ್ಥಾನವು ಅಂದ್ರೆ ಪುನರುತ್ಥಾನವು ಅಂತಂದ್ರೆ ಹೋಗಿರುವುದು ಮತ್ತೆ ಬರುವುದು ಅಂತ ಪ್ರಮುಖರ. ಹೋಗಿದ್ದು ಮತ್ತೆ ಬರುವುದು ಅದು ಯಾವ ರೀತಿ ಬರುತ್ತೆ? ಮತ್ತೆ ಯೋಬನಿಗೆ ಎಷ್ಟಿದ್ದು ಅಲ್ಲವ, ಎಷ್ಟು ಆಸ್ತಿ ಇತ್ತು, ಏನೇ ಇತ್ತು, ಎಲ್ಲ ಇತ್ತು. ತನ್ನ ಮಕ್ಕಳು ಇದ್ರು, ತನ್ನ ಮಕ್ಕಳು ಸತ್ರು. ಲಾಸ್ಟಿಗೆ ಹೆಂಡತಿ ಇದ್ರು ಕೂಡ ಹೆಂಡತಿ ಬಿಟ್ಟು ಹೋದ್ರು. ಆದ್ರೆ ಇಲ್ಲಿ ಏನಂತಂದ್ರೆ ಅವೆಲ್ಲವನ್ನು ಕಳೆದುಕೊಂಡ ಯೋಬನು, ಅವೆಲ್ಲವೂ ಕಳೆದುಕೊಂಡ. ಆದ್ರೆ ದೇವರ ಮೇಲಿರ್ತಕ್ಕಂಥ ಪ್ರೀತಿ, ಗೌರವ, ವಿಶ್ವಾಸ ಅವೇನು ದೇವ ಯೋಬನು ಏನ್ ಮಾಡಿಲ್ಲ ಅಂತ ಬಿಟ್ಟುಕೊಳ್ಳಿ ಅಂತ. ಅದಕ್ಕೆ ಏನ್ ಮಾಡ್ತಿದ್ದಾನೆ, ಯೋಬನ ಮೇಲೆ ಪ್ರೀತಿ ಇನ್ನೂ ಜಾಸ್ತಿ ಹೆಚ್ಚಾಯ್ತಂತ ಪ್ರಜೆ ಮಕ್ಕಳು. ಯಾರಿಗೆ? ದೇವರಿಗೆ. ದೇವರಿಗೆ ಇನ್ನೂ ಹೆಚ್ಚಾಯ್ತು. ಅಬ್ಬಾ ಇಷ್ಟು ಅಂತ ಹೋದ್ರು ಕೂಡ ಸೈತಾನ ಹಿಂಗ್ ಹೋಗೇಸಿ ಇದೆಲ್ಲ ಮಾಡಿದ್ರು ಕೂಡ ನೀನೇನ್ ದೇವ್ರೇ, ನೀನ್ ಇದ್ದ ಕೇಸ್ ಕೂಡ ನನ್ನ ಮ-, ನಿನ್ನ ಮಗನನ್ನು ನಿನ್ನ ಮಗನನ್ನು ಕಾಪಾಡಿಕೊಳ್ಳೋದಾದ್ರೆ ನೀನೇ ದೇವರ ಅಂತ ಕೇಸಿ ಆ ಯೋಬನ ಏನ್ ಮಾಡಲಿಲ್ಲ ಅಂತ ದ್ವೇಷ ಮಾಡಲಿಲ್ಲ. ಆದ್ರೆ ಆ ಮನುಷ್ಯನ ಮೇಲೆ ಪ್ರೀತಿ ಇನ್ನೂ ಎಷ್ಟು ಜಾಸ್ತಿ ಆಗಿ ದೇವರು ಏನ್ ಮಾಡ್ತಾನೆ ಗೊತ್ತಾ? ಯೋಬನು ನಲವತ್ತೆರಡನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಯೋಬನ ನಂಬಿಕೆ ಮತ್ತು ವಿಧೇಯತೆಗೆ ದೇವರು ಆತನನ್ನು ಆಶೀರ್ವದಿಸಿದನು, ಆತನು ಮೆಚ್ಚಿಕೊಂಡನು. ಯಾ ಯಾಕೆ ಮೆಚ್ಚಿಕೊಂಡನು? ಅಷ್ಟೆಲ್ಲ ಯಾತನ ಬಿದ್ದ, ರೋಗಗಳು ಗುಣ ಸ್ವೀಕಾರ ಮಾಡಿಕೊಂಡ. ಇದೇನಪ್ಪ ನನಗೆ ಹಿಂಗ ಪಡ್ಕಂತ ಅಂತ ಕೇಸಿ ಯಾವುದು ಅನ್ಕೊಳ್ಳಿಲ್ಲ. ದೇವರು ಕೊಟ್ಟಿದ್ದು, ದೇವರಿಂದ ಬಂದಿರತಕ್ಕಂಥ ಪ್ರತಿಯೊಂದು ರೋಗ ನಾನು ಸ್ವೀಕಾರ ಮಾಡಿಕೊಳ್ಳಬೇಕು. ಆತನು ಏನು ಮಾಡ್ತಾನೋ ಆತನ ಚಿತ್ತವಂತ ಅಂದ ಕೇಸಿ ಯೋಬನು ಏನ್ ಮಾಡಿದಂತ ಸಂಪೂರ್ಣವಾಗಿ ಆತನ ಮೇಲೆ ಏನ್ ಮಾಡ್ತಾ ಇದ್ದಂತ ಗೌರವ, ನೀತಿ, ವಿಧೇಯತ ಅವೆಲ್ಲವೂ ದೇವರ ಮೇಲಿಟ್ಟು ತಾನು ಮುಂದುವರಿತಾ ಇದ್ದಂತ ಪ್ರಜರ ಮುಖರ. ಜ್ವರ ಬಂದ್ರೆ ಮುಂದೆ ಬರ್ತಾ ಇದ್ದಂತ, ಏನಾದ್ರೂ ಕೂಡ ಮುಂದೆ ಬರ್ತಾ ಇದ್ದಂತ. ಅದಕ್ಕೆ ಆ ನಂಬಿಕೆ ಮೇಲೆ ಅಂದ್ರೆ ವಿಧೇಯತ ದೇವರ ಆತನನ್ನು ಆಶೀರ್ವದಿಸಿದನು. ಹೇಗೆ ಅಂತಂದ್ರೆ ಹಿಂದೆ ಅಂದ್ರೆ ಯೋಬನ ಇವೆಲ್ಲ ಹಾಳಾಗಕ್ಕಿಂತ ಮುಂಚೆನೆ ಎಷ್ಟಿದ್ವು, ಹಿಂದೆ ಇದ್ದದಕ್ಕಿಂತ ಎರಡರಷ್ಟು ಫಲವನ್ನು ಏನ್ ಮಾಡಿದಂತ ಎರಡು ಭಾಗವನ್ನು ಅನುಗ್ರಹಿಸಿದಂತ ಬ್ರದರ್ ಮುಖರ. ಯಾಕಂದ್ರೆ ಫಸ್ಟಿಗೆ ಏನಿತ್ತು ಅಂತ ಒಂದಿದ್ದಲ್ಲಿ ಎರಡು ಅಂತಕ್ಕಂಥದ್ದು ಸೃಷ್ಟಿ ಮಾಡಿದಂತ. ನೋಡಿ, ಯಾಕೆ ಸೃಷ್ಟಿ ಮಾಡಿದಂತ ಅಂತಂದ್ರೆ ಯೋಬನ ಮೇಲೆ ಇರತಕ್ಕಂಥ ನಂಬಿಕೆ, ಯೋಬನ ಮೇಲೆ ಇರತಕ್ಕಂಥ ನಂಬಿಕೆ ವಿಧೇಯತೆ ದೇವರು ಮೆಚ್ಚಿಕೊಂಡನು, ಆತನನ್ನು ಆಶೀರ್ವದಿಸಿದನು.
ಮಕ್ಕಳು ಮಕ್ಕಳು.
ಹಿಂದೆ ಇರುವುದಕ್ಕಿಂತ ಎರಡು ಭಾಗ ನಾನು ಏನ್ ಮಾಡಿದೆ ಗೊತ್ತಾ, ನಾ ಯೋಬನಿಗೆ ಕೊಟ್ಟಂತ ಬ್ರದರ್ ಮಕ್ಕಳ. ಮತ್ತೆ ಮೊದಲಿಗೆ ಮೊದಲಿಗೆ ಆಸ್ತಿ ಜಗ್ಗಿತ್ತಂತ, ಮತ್ತೆ ಎರಡರಷ್ಟು ಕೊಟ್ಟಾಗ ಇನ್ನೆಷ್ಟು ಆಸ್ತಿ ಆಗೋದಮ್ಮ. ಹಾ, ಆಮೇಲೆ ಬಿಟ್ಟೋರಂತಕ್ಕಂಥ ಹೆಂಡತಿ ಇಷ್ಟೆಲ್ಲ ಆದ್ರೂ ಕೂಡ ನೀನು ದೇವರು ಏನ್ ಮಾಡಿದ ಅಂತ ಕೇಸ್ ಕೇಳಿದಾಗ, ಆಮೇಲೆ ನೆಕ್ಸ್ಟ್ ಮಾನದಲ್ಲಿ ಯಾವಾಗ ದೇವರು ಎರಡನೆಯ ಭಾಗವನ್ನು ಅನುಗ್ರಹಿಸಿದ್ನೋ ಆವಾಗ ಮತ್ತೆ ಹೆಂಡತಿ ಬಂದ ಕೇಸ್ ಏನಂತ ಗೊತ್ತಾ, ಆ ಈ ಸೃಷ್ಟಿಕರ್ತನಿದ್ದಾನೆ, ಈ ಸೃಷ್ಟಿಕರ್ತನಿದ್ದಾನೆ, ಇವೆಲ್ಲವನ್ನು ನೋಡಿದ್ರು ಕೂಡ ನಾನು ಏನ್ ಮಾಡಲಿಲ್ಲ, ನಂಬಲಿಲ್ಲ. ಈಗಲೂ ನಾನು ನಂಬ್ತಾ ಇದ್ದೀನಿ. ಆ ಎಲ್ಲರೂ ಬಂದ್ರು, ನನ್ನ ಮಕ್ಕಳು ಕೂಡ ಮತ್ತೆ ಬಂದ್ರು. ಆವಾಗ ಯೋಬನ ಹೆಂಡತಿಗೆ ಏನ್ ಮಾಡ್ತಾ ಅಂತವ, ದೇವರನ್ನು ನಂಬೋಕೆ ಸ್ಟಾರ್ಟ್ ಮಾಡ್ತಾ ಅಂತ ಪ್ರಯತ್ನ ಮಾಡ. ಅದಕ್ಕಾಗಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಐಶ್ವರ್ಯವಿದ್ದರೂ ಕೂಡ ಏನ್ ಮಾಡಬಾರ್ದಂತ, ಐಶ್ವರ್ಯವಿದ್ದರೂ ಕೂಡ ಅಹಂಕಾರವಿರಬಾರ್ದಂತ ಪ್ರಧರ್ಮಕರ. ಏನು ಇದ್ದರೂ ಕೂಡ ಅಹಂಕಾರ ಇರಬಾರ್ದಂತ, ಏನು ಇದ್ದರೂ ಕೂಡ ಹೊಟ್ಟೆ ಕಿಚ್ಚು ಇರಬಾರ್ದಂತ. ಯಾಕೆ ಈ ಮಾತು ಬೈಬಲ್ ಹೇಳ್ತದೆ ಅಂತಂದ್ರೆ, ಬೈಬಲ್ ಯಾಕೆ ಇದೆ ಅಂತಂದ್ರೆ, ಬೈಬಲೇ ಎದಕ್ಕೆ ನಾವು ಓದಿಕೊಳ್ಬೇಕಂತ ಕೇಸ್ ಹೇಳಿದ್ರೆ, ಬೈಬಲ್ ಒಂದು ಮಾರ್ಗ ಪ್ರಧರ್ಮಕರ, ಸತ್ತವರಿಗೆ ಜೀವ ಕೊಡುವಂತಕ್ಕಂಥ ಮಾರ್ಗ. ಈ ಭೂಮಿ ಮೇಲೆ ಏನೋ ಒಂದು ದಿನಗಳ ದಿನಮಾನದಲ್ಲಿ ನಾವು ಓದ್ತೀವಿ, ನೆಕ್ಸ್ಟ್ ದಿನಮಾನದಲ್ಲಿ ಇದೇ ನಮಗೆ ಶಾಶ್ವತವಾದ ಜೀವನ. ಮತ್ತೆ ಇದೇ ಶಾಶ್ವತವಾದ ಜೀವನ ಪ್ರಧರ್ಮಕರ. ನೆಕ್ಸ್ಟ್ ಆತ್ಮ ಕಾಯದು ಕೂಡ ಇದೆ ಬೈಬಲೇ. ಮತ್ತೆ ಈ ಬೈಬಲ್ದಲ್ಲಿರ್ತಕ್ಕಂಥ ವಾಕ್ಯ ಮಾತುಗಳೇನು ಗೊತ್ತಾ, ಆ ಮಾತುಗಳೇನು ಗೊತ್ತಾ, ಏನ್ ಹೇಳ್ತೈತೆ ಆ ಬೈಬಲ್, ಏನ್ ಹೇಳ್ತೈತೆ, ಮತ ಪ್ರಚಾರ ಮಾಡ್ತೈತೆ. ಅಂದ್ರೆ ಈ ದೇವ್ರ ಬಿಟ್ಕೇಸಿ ಈ ದೇವ್ರ ನಂಬಂತ ಹೇಳ್ತೈತ. ಪ್ರಿಯಧರ್ಮಕರ, ಬೈಬಲ್ ಏನ್ ಹೇಳ್ತದೆ ಗೊತ್ತಾ, ಎಂಥವರಲ್ಲಿ ಯಾವ ರೀತಿ ಇರಬೇಕು, ಎಂಥವರನ್ನು ಯಾವ ರೀತಿ ನೋಡಿಕೊಳ್ಳಬೇಕು, ಎಂಥವರಿಗೆ ಯಾವ ರೀತಿ ಮಾತಾಡಿಕೊಳ್ಳಬೇಕು, ಕೋಪ ಬಂದಾಗ ಯಾವ ರೀತಿ ಕಂಟ್ರೋಲ್ ಇರಬೇಕು.
ದ್ವೇಷ ಬಂದಾಗ ಯಾವ ರೀತಿ ಉತ್ತರ ಆಗಿರ್ಬೇಕು, ತಾಳ್ಮೆ ಯಾವ ರೀತಿ ಇರಬೇಕು, ಇದೆಲ್ಲವೂ ಬೈಬಲ್ನಲ್ಲಿ ಉಚಿತವಾಗಿ ದೇವರ ವಾಕ್ಯವನ್ನು ಅನುಗ್ರಹಿಸಿರ್ತಕ್ಕಂಥ ದೇವರ ಮಾತುಗಳು ಪ್ರಿಯ ದೇವರ ಮಕ್ಕಳ. ಆದ್ರೆ ನಾವೇನ್ ಮಾತಾಡ ಏನ್ ಅನ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಇದೇನು ದೇವರ ವಾಕ್ಯಗಳು ಅಂದ್ರೆ ದೇವರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಕೇಸಿ ಹೇಳ್ತಾ ಇದ್ದೇನೆ. ಆದ್ರೆ ನಮ್ಮ ಜೀವನ ಬಗ್ಗೆ ಇದರಲ್ಲಿ ಐತಿ ಪ್ರಿಯ ದೇವರ ಮಕ್ಕಳ. ನೆಕ್ಸ್ಟ್ ದಿನಮಾನದಲ್ಲಿ ಯಾವ ರೀತಿ ಇರುತ್ತೆ, ನೆಕ್ಸ್ಟ್ ದಿನಮಾನಗಳಲ್ಲಿ ಹೆಂಗಿರುತ್ತೆ. ಅದಕ್ಕೆ ಪ್ರಿಯ ದೇವರ ಮಕ್ಕಳ, ಬೈಬಲ್ ತಿಳ್ಕೊಂಡಿರತಕ್ಕಂಥ ಜ್ಞಾನಿ ಯಾವ ರೀತಿ ಇರ್ತಾನೆ ಗೊತ್ತಾ? ಒಳ್ಳೆ ತಾಳ್ಮೆದಿಂದ ಯಾರೇ ಅನ್ಕಂದ್ರೂ ಕೂಡ ತಲೆ ಕೆಡಿಸ್ಕೊಂಬ ಪ್ರಿಯ ದೇವರ ಮಕ್ಕಳ. ಅದು ಬೈಬಲ್ನ ನಂಬಿರತಕ್ಕಂಥ ವ್ಯಕ್ತಿ. ಕೋಪ ಬಂದ್ರೆ ಯಾವ ರೀತಿ ಕಂಟ್ರೋಲ್ ಇರ್ಬೇಕಪ್ಪ ಬೈಬಲ್ ಅಂತ ಕೇಸಿ ಯಾವಾಗಾದ್ರೂ ನೀನು ಬೈಬಲ್ದಲ್ಲಿ ಓದಿದ್ರೆ ಆ ಬೈಬಲ್ದಲ್ಲಿ ಇರ್ತಕ್ಕಂಥ ವಾಕ್ಯಗಳು ಆಟೋಮೆಟಿಕ್ ಬರ್ತಾವ. ಎಲ್ಲೇನು ಕೋಪ ಬಂದ್ರೆ, ಹೌದಲ್ಲ, ಕೋಪ ಬಂದ್ರೆ ಬೈಬಲ್ದಲ್ಲಿ ಈ ರೀತಿ ಹೇಳ್ತಾ ಇದೆ, ಯಾವ ರೀತಿ ಕಂಟ್ರೋಲ್ ಇರ್ಬೇಕಂದ್ರೆ ಅವರು ಹೇಳೋರನ್ನ ಹೇಳ. ಯೋಬನ ಏನ್ ಮಾಡ್ತಾನೆ ಅಂತಂದ್ರೆ ನೀತಿವಂತನಾಗಿದ್ದು ನೀತಿವಂತನಾಗಿದ್ದು ಕೆಟ್ಟದ್ದನ್ನು ದೂರ ಮಾಡ್ತಾ ಇದ್ದಂತೆ. ಕೆಟ್ಟದ್ದು ನೋಡು ಬ್ರದರ್, ನೀತಿವಂತನು ನೀತಿವಂತನಾಗಿ ಮತ್ತೆ ಕೆಟ್ಟದ್ದನ್ನು ದೂರ ಮಾಡ್ತಾ ಇದ್ರಂತ. ನೋಡು ಬ್ರದರ್, ಇಂಥ ಭಕ್ತಿನಾಗಿರತಕ್ಕಂಥ ಯೋಬನಿಗೆ ಲಾಸ್ಟ್ ಏನು ಸಿಕ್ತೆ? ಪ್ರತಿಫಲ ಸಿಕ್ತಂತ. ಪ್ರತಿಫಲ ಯಾವ ರೀತಿ ಸಿಕ್ತಂದ್ರೆ ಅದು ದೇವರ ಮೇಲೆ ನಂಬಿರತಕ್ಕಂಥ ವ್ಯಕ್ತಿ. ಆ ದೇವರು ಕೂಡ ಯೋಬನ ಮೇಲೆ ನಂಬಿಕೆ ಇಟ್ಟಿರತಕ್ಕಂಥ ವ್ಯಕ್ತಿ. ಯಾಕಂತಂದ್ರೆ ಯೋಬನ ಮೇಲೆ ನಂಬಿಕೆ ಇಟ್ಟಿದ್ದಾನೆ. ಆ ನಂಬಿಕೆ ಯಾವಾಗ ಮನುಷ್ಯನ ಯಾವಾಗ ಮನುಷ್ಯನ ದಾರಿ ತಪ್ತಾನ ಅವಾಗ ಯೋಬನು ಏನ್ ಮಾಡ್ತಾನೆ ಅಂತಂದ್ರೆ, ಆ ಮನುಷ್ಯನೇ ಒಂದ್ ವೇಳೆ ದೇವರನ್ನು ನಂಬಿಲ್ಲ ಅಂತಕ್ಕಂಥ ಸೈತಾನ ಏನಾದ್ರೂ ಅವೆಲ್ಲ ಮಾಡಿದಾನ ಪ್ರಕೃತಿಯಲ್ಲಿ, ಅವೆಲ್ಲವೂ ಕೂಡ ನೋಡಿ ಕೇಸಿ ದೇವರಿಲ್ಲ ಬಿಡು, ನಾನು ನಂಬಿದ್ದೆ ವೇಸ್ಟ್ ಅಂತ ಹೇಳಿದ್ರೆ. ಆದ್ರೆ ಯೋಬನು ಇವತ್ತು ಎಲ್ಲಿರ್ತಾನೆ ಗೊತ್ತಾ? ಆ ಹೆಂಡತಿ ಮಾತುಗಳನ್ನು ಕೇಳಿ ಕೇಸಿ ಆತನು ಕೂಡ ಹೌದು ನೀ ಹೇಳಿದ್ದೇ ನಿಜ, ನಾನು ನಂಬಿದ್ದ ದೇವರು ವೇಸ್ಟ್ ಅಂತ ಕೇಸಿ ಹೋಯ್ತ್ರೆ ಆ ಮನುಷ್ಯನ ಪರಿಸ್ಥಿತಿ ಯಾವ ರೀತಿ ನೋಡಿ ಪ್ರಿಯ. ಅದಕ್ಕಲ್ಲಿ ದೇವರತನ ಮೇಲೆ ನಂಬಿಕೆ ಇಟ್ಟಿದ್ದಂತ. ಅದಕ್ಕಲ್ಲಿ ಒಂದೇ ಮಾತು ಹೇಳ್ತಾ ಇದ್ದೀನಿ, ಐಶ್ವರ್ಯವಿದ್ದರೂ ಕೂಡ ಅಂತ ಯೋಬನು ಅಹಂಕಾರ ನನ್ನ ಮೇಲೆ ತೋರಿಸಲಿಲ್ಲ. ಐಶ್ವರ್ಯವಾಗಿರತಕ್ಕಂಥ ವಸ್ತ್ರಗಳಿದ್ದರೂ ಕೂಡ ನನ್ನ ಮೇಲೆ ಯಾವತ್ತೂ ದ್ವೇಷಿಸಲಿಲ್ಲ. ಪ್ರೀತಿಯಿಂದ ಯಾರು ಇಲ್ಲ ಜಾಗದಲ್ಲಿ ಮೊದಲು ಮಾಡಿ ನನ್ನ ಪ್ರಾರ್ಥಿಸ್ತಾ ಇದ್ದಾನೆ. ಏನಂತ ಗೊತ್ತಾ? ಎಲ್ಲವನ್ನು ಆಸ್ತಿ ಹೋದ್ರು ಕೂಡ ಪ್ರಾರ್ಥನೆ ಮಾಡಿದ. ಏನಂತ ಗೊತ್ತಾ? ದೇವರ ಕೊಟ್ಟಿದ್ದಾನೆ, ದೇವರೇ ಕಳೆದುಕೊಂಡಿದ್ದಾನೆ ಅಂತ ಕೇಸಿ ಪ್ರಾರ್ಥನೆ ಮಾಡಿದಾಗ, ಆ ವೆರಿ ಗುಡ್ ಮಗ, ನಾನು ಅಲ್ಲೇ ಮೆಚ್ಚಿದಂತ ಕೇಸಿ ಆ ಯಾವಾಗ ಪ್ರಾರ್ಥನೆ ಮಾಡುವಾಗ ಈ ದೇವರ ಮಾತುಗಳನ್ನು ಕೇಳಿ ಮೆಚ್ಚಿಕೊಂಡಂತ ಪ್ರಯತ್ನ. ಅದಕ್ಕಲ್ಲಿ ಏನಂತಂದ್ರೆ ಯಾರು ಇಲ್ಲ ಅಂತ ಪಾಪಗಳು ಮಾಡಬಾರ್ದು, ಯಾರು ಇಲ್ಲದ ಟೈಮ್ನಲ್ಲಿ ಪಾಪವನ್ನು ಒಪ್ಪಿಕೊಳ್ಬೇಕಂತ ಪ್ರಯತ್ನ. ಅದು ನೀತಿವಾಗಿರ್ತಕ್ಕಂಥ ಮಾರ್ಗ. ಆ ನೀತಿವಾಗಿರ್ತಕ್ಕಂಥ ಮಾರ್ಗನ ನಂಬಿದ್ರೆ ಈ ಪ್ರಕೃತಿ ನಾಲ್ಕು ದಿನದಲ್ಲಿ ನಿನಗೆ ಸಪೋರ್ಟ್ ಆಗಿ ನಿಂದಿರ್ತಂತ ಪ್ರಯತ್ನ. ಸಪೋರ್ಟ್ ಆಗಿ ಯಾಕಂದ್ರೆ ಇಲ್ಲಿ ಕಾಣಲ್ಲ ಅನ್ಕೋಬಹುದು ನಿನ್ನ ಗಾಳಿ, ನೆಕ್ಸ್ಟ್ ದಿನಮಾನದಲ್ಲಿ ನಿನ್ನ ಸುತ್ತಲೇ ತಿರುವಂತಕ್ಕಂಥ ದಿನಮಾನದಲ್ಲಿ ಬರ್ತಾ ಇದೆ ಪ್ರಯತ್ನ. ಅದಕ್ಕರೆ ಯಾವುದೇ ಇರಲಿ, ನಮ್ಮ ನಮ್ಮಲ್ಲಿರತಕ್ಕಂಥ ವಾಕ್ಯಗಳು, ನಮ್ಮಲ್ಲಿ ಹೃದಯದಲ್ಲಿರತಕ್ಕಂಥ ವಾಕ್ಯಗಳು ನೆಕ್ಸ್ಟ್ ನಮ್ಗೆ ಏನ ಅನಾಹುತ ಆಗ್ತಾ ಇದೆ ಅಂತಂದರೆ ಆಟೋಮೆಟಿಕ್ ಆಗಿ ದೇವರ ವಾಕ್ಯಗಳನ್ನು ನೀಡ್ತಾ ಇರುತ್ತೆ ಪ್ರತಿಯೊಂದು. ಒಂದು ವೇಳೆ ಅದ್ರಾಗ ಹೋದ್ರೆ ನಾನು ಆ ತಪ್ಪುಗಳು ಮಾಡಬಾರ್ದು, ಇದನ್ನು ಮಾಡಬಾರ್ದು, ಅದನ್ನು ಮಾಡಬಾರ್ದು ಅಂತ ಕೇಸಿ ಘನಾರಾಮ ಹೇಳ್ತಾ ಅಂತ ಕೇಸಿ ದೇವರ ಬಗ್ಗೆ ತಿಳಿದುಕೊಂಡ್ರೂ ಕೂಡ ತಿಳ್ಸಲಾರ ಪರಿಸ್ಥಿತಿ ಇರ್ತದೆ ಪ್ರಿಯ. ಅದಕ್ಕರೆ ಈ ವಾಕ್ಯಗಳಲ್ಲಿ ನಾವು ಇಷ್ಟು ದಿವಸಗಳಲ್ಲಿ ಇಷ್ಟು ದಿನಮಾನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದರೆ ಇವೇ ವಾಕ್ಯ ನಮಗೆ ಸಪೋರ್ಟ್ ಆಗಿರ್ತದೆ. ಗಾಡ್ ಬ್ಲೆಸ್ you. ಕಣ್ಣು ಮುಚ್ಚೋಣ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಪರಲೋಕದ ನನ್ನ ರಕ್ಷಕನಾದ ಪರಮ ತಂದೆ, ನಿಮಗೆ ಸ್ತೋತ್ರ ಎಂಬುದನ್ನು ಬೇಡುತ್ತಾ, ಹೌದು ತಂದೆ, ಈ ಸಮಯ ವೇಳದಲ್ಲಿ ತಂದೆ ನೀನು ಹೇಳಿರತಕ್ಕಂಥ ಆ ಯೋಬನ ಚರಿತ್ರವು ತಂದೆ, ಆ ಯೋಬನಿಗೆ ಎಷ್ಟೋ ಆಸ್ತಿ ಇದ್ದರೂ ಕೂಡ, ಎಷ್ಟೋ ಧನವಂತನಾಗಿದ್ದರೂ ಕೂಡ ನಿನ್ನ ಮೇಲೆ ಕೋಪ ಅಸೂಯೆ ತೋರಿಸಲಾರದಂತೆ, ಅಹಂಕಾರವಿಲ್ಲಲಾರದಂತೆ ಸಾಧಾರಣ ಮನುಷ್ಯನಾಗಿ ಆತನನ್ನು ಕಾಪಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಎಂಬುದನ್ನು ಬೇಡುತ್ತಾ, ಆತನ ಮೇಲಿರ್ತಕ್ಕಂಥ ನಂಬಿಕೆ ಯಾವ ರೀತಿ ಇತ್ತು, ನಿನ್ನ ಮೇಲಿರ್ತಕ್ಕಂಥ ನಂಬಿಕೆ ಆತ ಎಷ್ಟು ಇಟ್ಟಿದ್ದಾನೆ ಎಂಬುದಾಗಿ ಆ ಪ್ರೀತಿಯ ಗೌರವ ವಿಶ್ವಾಸ ಎಲ್ಲವೂ ಕೂಡ ನಮಗೆ ದಯಪಾಲಿಸು ತಂದೆ. ನಾವು ಕೂಡ ಇನ್ನೂ ಹೆಚ್ಚಿನ ಮಾನದಲ್ಲಿ ತಂದೆ ಜ್ಞಾನರಾಗಿ ನಿನ್ನ ಹೌದು ತಂದೆ, ನಾವು ಮಾಡಿರ್ತಕ್ಕಂಥ ತಪ್ಪುಗಳು ತಂದೆ ನಾವು ಒಪ್ಕೊಳ್ತಾ ಇದ್ದೀವಿ ತಂದೆ. ಈಗಿನ ಸಮಯದಲ್ಲಿ ತಂದೆ ನಾವು ಪ್ರಾರ್ಥಿಸುವಾಗ ತಂದೆ, ಈ ರಾತ್ರಿ ವೇಳೆಯಲ್ಲಿ ತಂದೆ ಪ್ರತಿಯೊಬ್ಬರು ಪ್ರತಿಯೊಂದು ಕುಟುಂಬನ ಕೂಡ ಆಶೀರ್ವದಿಸಿ ಬಲಪಡಿಸು ಎಂಬುದಾಗಿ ಯೇಸು ಕ್ರಿಸ್ತನವರ ನಾಮದಲ್ಲಿ ಬೇಡುತ್ತಾ ಇದ್ದೇನೆ ತಂದೆ, ಆಮೆನ್.